ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಧೃತಿಗೆಟ್ಟು ಅನ್ಯರ ಬೇಡದಂತೆ, ಮತಿಗೆಟ್ಟು ಪರರ ಹೊಗಳದಂತೆ, ಪರಸತಿಯ ರತಿಗೆ ಮನಹಾರದಂತೆ, ಅನ್ಯ ಜಾತಿಯ ಸಂಗವ ಮಾಡದಂತೆ, ಶಿವಪಥವಲ್ಲದವರೊಡನಾಡದಂತೆ, ಅನ್ಯ ಜಾತಿಯ ಸಂಗವ ಮಾಡದಂತೆ ಎನ್ನ ಪ್ರತಿಪಾಲಿಸು ಕೂಡಲ ಸಂಗಮ ದೇವ. ಈ ವಚನ ನೀವು ಯಾರಾದ್ರೂ ಕೇಳಿಸ್ಕೊಂಡ್ರೆ, ಅರ್ಥ ಮಾಡ್ಕೊಂಡ್ರೆ, ಅಥವಾ ಬೇರೆಯವರು ಬಸವಣ್ಣವ್ರ ಬಗ್ಗೆ ಏನೂ ಗೊತ್ತಿಲ್ಲ, ಬಸವಣ್ಣ ಯಾರು, ಬಸವಣ್ಣವ್ರ ಧರ್ಮಗುರು, ಬಸವಣ್ಣವ್ರ ಪ್ರವಾದಿ ಅನ್ನೋದೇನೂ ಗೊತ್ತಿಲ್ಲದೆ ಹೋದ್ರೆ, ಅಯ್ಯೋ ಪಾಪ ಬಸವಣ್ಣಂಗೆ ಎಷ್ಟು ಕಷ್ಟ, ಎಷ್ಟು ಸಣ್ಣ ಪ್ರಾರ್ಥನೆ ಮಾಡ್ತಿದ್ದಾರೆ ದೇವ್ರ ಹತ್ರ, ಅವರು ಇದ್ರಲ್ಲೆಲ್ಲ ಸಿಕ್ಕು ಒದ್ದಾಡ್ತಿರ್ಬೇಕು ಅಂತ ಅನ್ಕೋಬೇಕು ಬೇರೆಯವ್ರು ಯಾರಾದ್ರು ಹೊಸದಾಗಿ ಕನ್ನಡ ಕಲ್ತು ಈ ವಚನ ಓದಿದ್ರೆ. ಅಂದ್ರೆ ಒಬ್ಬ ಭಕ್ತನಿಗಿರಬೇಕಾದ ಲಕ್ಷಣವನ್ನ ಅಥವಾ ಒಬ್ಬ ಭಕ್ತ ಪರಮಾತ್ಮನಲ್ಲಿ ಏನ್ ಬೇಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಪ್ರತಿನಿಧಿಯಾಗಿ ಬಸವಣ್ಣವರು ಹೇಳ್ತಾರೆ. ಧೃತಿಗೆಟ್ಟು ಅನ್ಯರ ಬೇಡದಂತೆ. ಧೃತಿ ಅಂದ್ರೆ ಧೈರ್ಯ. ಧೈರ್ಯ ಕಳ್ಕೊಂಡು ಸಿಕ್ ಸಿಕ್ಕವ್ರನ್ನ ಬೇಡೋದು, ಸಿಕ್ ಸಿಕ್ಕಲ್ಲಿ ಹೋಗೋದು, ಈ ತರ ಮಾಡಿದಾಗ ಒಬ್ಬ ಭಕ್ತನಿಗೆ ಆತ್ಮಾಭಿಮಾನಕ್ಕೆ ಕುಂದು ಬರುತ್ತೆ. ಅದಕ್ಕೆ ಯಾರು ನಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ, ಯಾರು ಭಕ್ತಿ ಪರವಶರಾಗಿರ್ತಾರೆ, ಅವ್ರ ಜೊತೆಗೆ ಅವರನ್ನೇ ನಾವು ಆಶ್ರಯಿಸ್ಬೇಕು. ಅಥವಾ ಸ್ವಾವಲಂಬಿಗಳಾಗಿ ನಾವು ಕಾಯಕ ಮಾಡ್ಬಿಟ್ರೆ, ಕಾಯಕ ಮಾಡ್ತಿದ್ರೆ ನಾವು ಯಾರಿಗೂ ಭಾರ ಆಗೋದಿಲ್ಲ. ಯಾರೇ ಇರ್ಲಿ, ಕಣ್ಣಿದ್ದವ್ರಿರ್ಲಿ, ಕಣ್ಣಿಲ್ದೇ ಇದ್ದವ್ರಿರ್ಲಿ, ಪ್ರತಿಯೊಬ್ಬರು ಕೂಡ ಯಾವ್ದಾದ್ರು ಒಂದು ಕಾಯಕ ಮಾಡಿ ಬದುಕಬೇಕು. ನೋಡಿ, ಇವಾಗ ಲೋಕೇಶ್ ಅವರು ಒಂದು ಕಾಯಕ ಹುಡ್ಕೊಂಡ್ಬಿಟ್ರು. ಅವ್ರಿಗೀಗ ಧೈರ್ಯ, ಖುಷಿಯೋ ಖುಷಿ. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಟೈಮ್ ಹೆಂಗ್ ಹೋಗುತ್ತೋ ಗೊತ್ತಾಗಲ್ಲ. ಈಗ ಅವೆಲ್ಲ ವರ್ಷ ಹೊತ್ತಿಗೆ ಬೆವರು ಇಳಿತಾ ಇರುತ್ತೆ ಮೈಯಿಂದ. ಅಂದ್ರೆ ಕಾಯಕ ಅಂದ್ರೆ ಹೆಂಗಿರುತ್ತೆ, ಹಿಂಗೆ ಇದೇ ಕಲ್ಯಾಣದಲ್ಲಿ ಬಸವಣ್ಣವ್ರು ಪ್ರತಿಯೊಬ್ಬರಿಗೂ ಒಂದೊಂದು ಕಾಯಕ. ಮೋಳಿಗೆ ಮಾರಾಯನವರು ಮಹಾರಾಜರಾಗಿದ್ದವರು ಬಂದು ಕಟ್ಟಿಗೆ ಮಾರಿದ್ರು. ಕಟ್ಟಿಗೆ ಮಾರಿ ಅವರು ಕಟ್ಟಿಗೆ ಕಡಿದು ಕಟ್ಟಿಗೆ ಮಾರಿದ್ರು. ಅಂದ್ರೆ ಇಂತಹ ಅದ್ಭುತವಾದಂತಹ ಜೀವನ ಶರಣರದ್ದು. ಅದಕ್ಕೆ ಬಸವಣ್ಣವರಿಗೆ ಶರಣರ ಜೀವನ ಹೇಗಿರ್ಬೇಕು, ಭಕ್ತನ ಜೀವನ ಹೇಗಿರ್ಬೇಕು, ಅದನ್ನ ಈ ರೀತಿಯಲ್ಲಿ ಅಂದ್ರೆ ವಿರುದ್ಧಾತ್ಮಕವಾಗಿ ಅಥವಾ ನೆಗೆಟಿವ್ ಆಗಿ ಹೇಳ್ತಾರೆ. ಧೃತಿಗೆಟ್ಟು ಅನ್ಯರ ಬೇಡದಂತೆ ಮಾಡು, ಧೃತಿಗೆಟ್ಟು ಅನ್ಯರ ಬೇಡದಂತೆ, ಮತಿಗೆಟ್ಟು ಪರರ ಹೊಗಳದಂತೆ. ಅಂದ್ರೆ ನಾವು ದಾಸರಾದಾಗ, ಇನ್ನೊಬ್ಬರ ಮೇಲೆ ಅವಲಂಬಿತರಾದಾಗ ಅವನು ಕೆಟ್ಟವನಿದ್ರು ಕೂಡ, ರಾಜ ಇರಲಿ ಅಥವಾ ಶ್ರೀಮಂತ ಇರಲಿ, ಅಧಿಕಾರಿ ಇರಲಿ, ಅವನು ಕೆಟ್ಟವನಿದ್ರು ಸುಮ್ ಸುಮ್ಮನೆ ಹೊಗಳ್ತಿರ್ತೀವಿ. ಯಾಕಂದ್ರೆ ಅವನಿಂದ ಕೆಲಸ ತಗೊಳಕ್ಕೋಸ್ಕರವಾಗಿ. ಅದು ಮತಿಗೆಟ್ಟವ್ರ ಕೆಲಸ ಅಂತ ಬಸವಣ್ಣವ್ರು ಹೇಳೋದು. ಮತಿಗೆಟ್ಟು ಪರರ ಹೊಗಳದಂತೆ, ಪರಸತಿಯರ ರತಿಗೆ ಮನಹಾರದಂತೆ, ಪರಸತಿಯರ ರತಿಗೆ ಮನಹಾರದಂತೆ, ಅನ್ಯ ಜಾತಿಯ ಶಿವಪಥವಲ್ಲದವರೊಡನೆ ಪರಸತಿಯ ರತಿಗೆ ಮನಹಾರದಂತೆ. ಇದು ನಮ್ಮೆಲ್ಲರಿಗೂ ಗೊತ್ತಾಗತ್ತೆ. ಅಂದ್ರೆ ಭಕ್ತ ಅವನ ಮದುವೆ ಆಗಿದ್ರು ಕೆಟ್ಟದ್ದಲ್ಲ, ಮದುವೆ ಏನ್ ಕೀಳಲ್ಲ, ಸಂಸಾರ ಕೆಟ್ಟಲ್ಲ. ಆದ್ರೆ ಪರಸತಿಯರ ರತಿಗೆ ಮನಹಾರದಂತೆ, ಪರಸ್ತ್ರೀಯರನ್ನ ನೋಡಿ ಮನಸ್ಸು ಆ ಕೆಟ್ಟ ಭಾವನೆಗೆ ಹೋಗಬಾರದು. ಶಿವಪಥವಲ್ಲದವರ ಒಡನಾಡದಂತೆ, ಯಾರು ಭಕ್ತಿ ಪಥದಲ್ಲಿ ಇರೋದಿಲ್ವೋ ಅವರ ಜೊತೆ ಅವರ ಒಡನಾಟ ಬೇಡ ಅಂತ ತಿಳ್ಕೊಂಡು ಹೇಳ್ತಾರೆ. ಶಿವಪಥವಲ್ಲದವರೊಡನಾಡದಂತೆ, ಅನ್ಯ ಜಾತಿಯ ಸಂಗಮ ಮಾಡದಂತೆ. ಇಲ್ಲಿ ಜಾತಿ ಅಂತ ಬಂದ ಕೂಡಲೇ ಎಲ್ಲರೂ ಬರೋದು ಮತ್ತೆ ಜಾತಿ ಭೇದ ಮಾಡ್ತಾರಲ್ಲ, ಇಲ್ಲ. ಜಾತಿ ಅಂದ್ರೆ ಮಾನವ ಕಲ್ಪಿತ ಹುಟ್ಟು ಜಾತಿಗಳಲ್ಲ, ಹುಟ್ಟಿನಿಂದ ಬರ್ತಕ್ಕಂಥ ಜಾತಿಗಳಲ್ಲ. ಅವನ ಸ್ವಭಾವದಿಂದ ಈ ಜಾತಿ ಎನ್ನುವಂಥದ್ದೇನಿದೆಯಲ್ಲ, ಶರಣರು ಕೂಡ ಭವಿ ಮತ್ತು ಭಕ್ತ ಅನ್ನೋ ಎರಡು ಕುಲ ಮಾಡ್ತಾರೆ. ಭವಿಗಳ ಸಂಘ ಬೇಡ, ಭವಿ ಜಾತಿಯ ಸಂಘ ಬೇಡ, ಅನ್ಯ ಜಾತಿಯ ಸಂಘವ ಮಾಡದಂತೆ. ಇಲ್ಲಿ ಸಂಘ ಅಂತಂದ್ರೆ ಅರ್ಥ ಸಾವಾಸ. ಅಂದ್ರೆ ಯಾರು ಭಕ್ತಿ ಪಥದಲ್ಲಿ ಇರೋದಿಲ್ಲ, ಯಾರು ಪರಮಾತ್ಮನನ್ನ ಒಪ್ಪೋದಿಲ್ಲ, ನಂಬೋದಿಲ್ಲ, ಯಾರು ಕಾಯಕ ಮಾಡೋದಿಲ್ಲ, ಆಲಸ್ಯಗಳು, ಸೋಮಾರಿಗಳು, ಮೂರ್ಖತನದಿಂದ ವರ್ತಿಸ್ತಕ್ಕಂಥವ್ರು, ಇಂಥವರ ಜೊತೆ ಒಡನಾಟವನ್ನು ಕೊಡಬೇಡಪ್ಪ ನನಗೆ. ಎನ್ನ ಪ್ರತಿಪಾಲಿಸು. ಪ್ರತಿಪಾಲಿಸು ಅಂದ್ರೆ ಬರೀ ಪಾಲಿಸೋದು ಸರಿ, ಪ್ರತಿಪಾಲಿಸು ಅಂದ್ರೆ ಏನು ಅಂತಂದ್ರೆ ಚೆನ್ನಾಗಿ ಕಾಯ್ಕೋ, ನನ್ನನ್ನ ಒಂದು ಚೂರು ಆ ಕಡೆ ಈ ಕಡೆ ಹೋಗ್ಲಾರ್ದಂಗೆ ರಕ್ಷಿಸು. ಯಾವುದರಿಂದ? ಈ ಏನಕ್ಕೆ ಮೇಲ್ಗಡೆ ಹೇಳಿದ್ರಲ್ಲ, ಧೃತಿಗೆಟ್ಟು ಅನ್ಯರ ಬೇಡದಂತೆ, ಮತಿಗೆಟ್ಟು ಪರರ ಹೊಗಳದಂತೆ, ಪರಸತಿಯರ ರತಿಗೆ ಮನಹಾರದಂತೆ, ಶಿವಪಥವಲ್ಲದವರೊಡನಾಡದಂತೆ, ಅನ್ಯ ಜಾತಿಯ ಸಂಘವ ಮಾಡದಂತೆ ಎನ್ನ ಪ್ರತಿಪಾಲಿಸು ಅಂದ್ರೆ ಚೆನ್ನಾಗಿ ರಕ್ಷಿಸು, ನನ್ನನ್ನ ಚೆನ್ನಾಗಿ ಕಾಪಾಡು ಅನ್ನುವಂತಹ ಮಾತನ್ನ ಹೇಳಿ ಕೇಳ್ಕೊಳ್ತಾರೆ ಬಸವಣ್ಣವರು. ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಪ್ರವಾದಿಗಳು ತೀರಾ ಸಣ್ಣ ಸಂಗತಿಗಳಿಗೂ ಗಮನ ಕೊಡ್ತಾರೆ. ಈ ಬಸವಣ್ಣವರ ಸಪ್ತಸೂತ್ರಗಳಿದಾವಲ್ಲ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದೇನು ದೊಡ್ಡ ಕಾವ್ಯ ಅಲ್ಲ.
ಪಂಪ ರನ್ನಂತರ ಜನಂತರ ಅದಲ್ಲ. ಆದ್ರೆ ಪಂಪ ರನ್ನಂದ ನೀವು ಪಾಲಿಸ್ಬಿಡ್ಬೋದೇನೋ, ಓದ್ಕೊಂಡು ನೀವು ಪರೀಕ್ಷೆಗೆ ಬರೆದು ಮತ್ತೇನೋ ಮಾಡ್ಕೊಂಡ್ಬಿಡ್ಬೋದು. ಆದ್ರೆ ಬಸವಣ್ಣವ್ರದ್ದು ಪ್ರವಾದಿಗಳದು ಜೀವನದಲ್ಲಿ ಅನುಷ್ಠಾನ ಮಾಡೋದಕ್ಕೋಸ್ಕರ ಹೇಳುವಂಥದ್ದು. ಅದಕ್ಕೆ ಸಾಮಾನ್ಯವಾಗಿ ಎಲ್ಲಾ ಪ್ರವಾದಿಗಳು ದೊಡ್ಡ ದೊಡ್ಡ ಭಾಷೆ ಕಲಿಯಕ್ಕೆ ಹೋಗಿಲ್ಲ. ಬುದ್ಧ ಪಾಳಿ ಭಾಷೆಯಲ್ಲಿ ಮಾತಾಡಿದ್ರು, ಮಹಾವೀರ ಅರ್ಧಮಾಗದಿಯಲ್ಲಿ ಮಾತಾಡಿದ್ರು, ಆಮೇಲಿಂದ ಯೇಸು ಅರಾಮಿಕ್ ಅಂತ ಅವಾಗ ಲಿಪಿನೇ ಇರ್ಲಿಲ್ಲ ಅದಕ್ಕೆ, ಅದರಲ್ಲಿ ಮಾತಾಡಿದ್ರು. ಆಮೇಲಿಂದ ಬಸವಣ್ಣನವರು ಕನ್ನಡದಲ್ಲಿ ಮಾತಾಡಿದ್ರು, ತಿರುವಳ್ಳುವಾರ್ ತಮಿಳಲ್ಲಿ ಮಾತಾಡಿದ್ರು, ಕಬೀರರು ಆಗಿನ ಕಾಲದಲ್ಲಿ ಏನು ಅವ್ರ ಕಡೆ ವಾರಣಾಸಿಯಲ್ಲಿ ಬಳಕೆಯಲ್ಲಿತ್ತು, ಭೋಜ್ಪುರಿ ಅಂತ ಕಾಣುತ್ತೆ ಪ್ರಾಯಶಃ ಅದು, ಅಥವಾ ಬ್ರಿಡ್ಜ್ ಭಾಷೆನೋ ಯಾವುದೋ ಹಿಂದಿನಲ್ಲೇ ಒಂದು ನಾಲ್ಕೈದು ತರ ಇತ್ತು ಭಾಷೆ. ಆಮೇಲೆ ಹಿಂದಿ ಹುಟ್ಟಿತು. ಸುಮಾರು 17, 18ನೇ ಶತಮಾನದಿಂದ ಹಿಂದಿ ಬಂದಿದ್ದು, ಅಲ್ಲಿವರೆಗೂ ಹಿಂದಿ ಇರಲಿಲ್ಲ. ನಾಲ್ಕಾರು ಐದು ರೀತಿ ಆರು ರೀತಿ ಭಾಷೆಗಳಿದ್ದಾವೆ ಹಿಂದಿ. ಭೋಜ್ಪುರಿ ಅಂತ ಬರ್ತದೆ, ಬ್ರಜ್ ಅಂತ ಬರುತ್ತೆ, ಇನ್ನು ಏನೋ ಬಿಹಾರದಲ್ಲೇ ಉತ್ತರ ಪ್ರದೇಶದಲ್ಲಿ ಹೋದ್ರೆ ನಿಮ್ಗೊಂದು ಆರೇಳು ತರ ಬೇರೆ ಬೇರೆ. ನಮ್ಮಲ್ಲಿ ಹಂಗೆ ಉತ್ತರ ಕರ್ನಾಟಕದ ಕನ್ನಡ, ಉತ್ತರ ಕನ್ನಡದ ಕನ್ನಡ, ಕಾರವಾರದ ಕನ್ನಡ, ಕುಂದಾಪುರದ ಕನ್ನಡ, ಆಮೇಲಿಂದ ಹೈದರಾಬಾದ್ ಕರ್ನಾಟಕದಲ್ಲಿ ಒಂಥರ, ಅಂದ್ರೆ ಕಲ್ಯಾಣ ಕರ್ನಾಟಕ ಅಂತೀರಿ. ದಕ್ಷಿಣ ಕರ್ನಾಟಕದಲ್ಲೇನೆ ಅಲ್ಲಿ ಬೆಂಗಳೂರು ಕನ್ನಡ ಒಂದ್ ಸ್ವಲ್ಪ ಬೇರೆ ಆಗತ್ತೆ, ಚಿಕ್ಕಮಂಗ್ಳೂರ್ ಕಡೆ ಹೋದ್ರೆ ಮತ್ತೊಂದ್ ಸ್ವಲ್ಪ ಬೇರೆ ಆಗತ್ತೆ. ಹೀಗೆ ಈಗ ಅದು ಶಿಕ್ಷಣ ಎಲ್ರಿಗೂ ಸಿಕ್ಕು ಒಂದು ಭಾಷೆಯಲ್ಲಿ ಸ್ವಲ್ಪ ಸಮಾನತೆ ಬರ್ತಾ ಇದೆ. ಆದ್ರೆ ಹಿಂದಿನಲ್ಲಿ ಐದಾರು ತರ ಹಿಂದಿ ಇದ್ದು, ಅಂದ್ರೆ ಅದೆಲ್ಲ ಕೂಡಿ ಹಿಂದಿ ಭಾಷೆ ಆಗಿರ್ತಕ್ಕಂಥದ್ದು. ಆದ್ರಿಂದ ಅದರಲ್ಲಿ ಕಬೀರರು ಹೇಳಿದ್ರು, ಅಂದ್ರೆ ಪ್ರವಾದಿಗಳು ಏನಿದ್ದಾರೆ, ದೊಡ್ಡ ದೊಡ್ಡವರು ಏನಿದ್ದಾರೆ, ರಾಮಕೃಷ್ಣ ಪರಮಹಂಸರಿಗೆ ರಾಮಕೃಷ್ಣ ಪರಮಹಂಸ ಅಂತ ಹೇಳಕ್ ಬರ್ತಿರ್ಲಿಲ್ಲ, ರಾಮಕೃಷ್ಣ ಅಂತ ಹೇಳಕ್ ಬರ್ತಿರ್ಲಿಲ್ಲ ಅವ್ರು. ರಾಮಕೃಷ್ಟೋ ರೋಮ್ ಕೃಷ್ಟೋ ಅಂತಿದ್ರು ಅವ್ರು. ಅಂದ್ರೆ ಬಂಗಾಳಿಯಲ್ಲಿ ಆ ತರನೇ ಉಚ್ಚಾರಣೆ ಇರೋದು. ಆದ್ರೆ ಸಾಕ್ಷಾತ್ಕಾರ ಮಾಡ್ಕೊಂಡಾಗ ಅವರು ಬಹಳ ದೊಡ್ಡವರಾದ್ರು. ಆದ್ರಿಂದ ನಾವಿಲ್ಲಿ ತಿಳ್ಕೊಳ್ಬೇಕು ಅಂದ್ರೆ, ಅನುಭಾವಿಗಳು ಯಾವಾಗ್ಲೂ ಹೃದಯದ ಭಾಷೆಗೆ ಬೆಲೆ ಕೊಡ್ತಾರೆ. ಅಂದ್ರೆ ಸಣ್ಣ ಪುಟ್ಟ ಸಂಗತಿಗಳಿಗೆ ಗಮನ ಕೊಡ್ತಾರೆ. ಪಾಂಡಿತ್ಯ, ವಿದ್ವತ್ತು, ಜಗಳ, ಅಹಂಕಾರ ಅದಕ್ಕೆ ಅವಕಾಶ ಇರೋದಿಲ್ಲ ಅಲ್ಲಿ. ಹಾಗಾಗಿಯೇ ಬಸವಣ್ಣವ್ರ ಹತ್ರ ಎಲ್ಲರೂ ಯಾಕೆ ಬಂದ್ರಪ್ಪ ಅಂದ್ರೆ, 770 ಜನ ಬಂದ್ರು, ಲಕ್ಷದ ಮೇಲೆ 96,000 ಜನ ಬಂದ್ರು, ಇನ್ನು 2-2.5 ಲಕ್ಷ ಜನ ಬೇರೆ ಬೇರೆಯವರು ಬಂದ್ರು ಹೋದ್ರು, ಈ ತರ ಎಲ್ಲ ಇತ್ತು. ಅಂದ್ರೆ ಅಂತಹ ಒಂದು ಅದ್ಭುತವಾದ ಸರಳ ಧರ್ಮ ಇದು ಬಸವ ಧರ್ಮ. ಅದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ನಾವು ಅಭ್ಯಾಸವನ್ನು ಮಾಡಬೇಕು, ಅದರಂತೆ ನಡೆದು ನಮ್ಮ ಜನ್ಮವನ್ನ ಪಾವನ ಮಾಡ್ಕೊಳ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.